ಈ ನಮ್ಮ ಸಣ್ಣ ಸಣ್ಣ ವಿಚಾರಕ್ಕೆ ಈ ಮನೆಯಲ್ಲಿ ಮನಸ್ತಾಪಗಳು ಬರ್ತಕ್ಕಂಥದ್ದು ನಾವು ಕಂಡು ಬರುತ್ತೆ. ಈ ಸಣ್ಣ ಸಣ್ಣ ವಿಚಾರಕ್ಕೆ ಬರ್ತಕ್ಕಂಥ ಮನಸ್ತಾಪಗಳು ಜಾತಕಕ್ಕಿಂತ ಗೋಚಾರದಲ್ಲಿ ಬರ್ತಕ್ಕಂಥದ್ದೇ ಹೆಚ್ಚು. ಯಾವಾಗಲೂ ಒಂದ್ಸತಿ ಅವಾಗವಾಗ ಸ್ವಲ್ಪ ನಮ್ಮ ಮನೇಲಿ ಸ್ವಲ್ಪ ವ್ಯಾಜ್ಯ ಅದು ಇದು ಆಗ್ತಕ್ಕಂಥದ್ದು ಅಂತ ಬರುತ್ತೆ. ಈ ವ್ಯಾಜ್ಯಕ್ಕೆ ಕಾರಕ ಆಗಿರ್ತಕ್ಕಂಥ ಕೆಲವು ಗ್ರಹಗಳು, ಅದರಲ್ಲಿ ವಿಶೇಷವಾಗಿ ಮಂಗಳ, ರಾಹು ಮತ್ತು ಶನಿ. ಇಲ್ಲಿ ಮನಸ್ಸನ್ನು ಸ್ವಲ್ಪ ವಿಚಲಿತಗೊಂಡು ಚಂಚಲತೆಗೊಂಡು ಆಗ್ತಕ್ಕಂಥದ್ದು ನಾವಿಲ್ಲಿ ಕಂಡುಬರುತ್ತೆ. ಸೊ ಆಗಿನ ಕಾಲದಲ್ಲಿ ಈ ರೀತಿ ಗ್ರಹ ಗೋಚಾರದಿಂದ ಆಗ್ತಕ್ಕಂಥ ಒಂದು ಸಮಸ್ಯೆ ಮತ್ತು ಮನೆಗಳಲ್ಲಿ ನೆಮ್ಮದಿಯ ವಾತಾವರಣ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ ಸಣ್ಣ ಸಣ್ಣ ತಂತ್ರಗಳನ್ನು ಮಾಡ್ತಾಯಿದ್ರು. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಉಪ್ಪಿನ ತಂತ್ರ. ನಮ್ಮ ಅನೇಕ ಜೀವರಾಶಿಗಳಲ್ಲಿ ಬಹುತೇಕ ಶೇಕಡ ಜೀವರಾಶಿಗಳು ಇರ್ತಕ್ಕಂಥದ್ದು ಸಮುದ್ರದಲ್ಲಿ. ನೀವು ಭೂಮಿ ಮೇಲೆ ಇರ್ತಕ್ಕಂಥದ್ದು ಲೆಕ್ಕ ಹಾಕೊಂಡ್ರೆ ಸಮುದ್ರದಲ್ಲಿರ್ತಕ್ಕಂಥದ್ದು 50%ಗಿನ ಅಧಿಕವಾಗಿರ್ತಕ್ಕಂಥ ಜೀವರಾಶಿಗಳು. ಅಷ್ಟೊಂದು ಜೀವರಾಶಿಗಳು, 84 ಲಕ್ಷ ಜೀವರಾಶಿಗಳು ನಾವು ಕಂಡುಹಿಡಿದಿರೋದು ಇದುವರೆಗೂ 27 ಲಕ್ಷ ಜೀವರಾಶಿಗಳು. ಬಯೋಲಾಜಿಕಲ್ ಆಗಿ ನಮಗೆ ತಿಳಿದಿರತಕ್ಕಂಥ ಅನೇಕ ಸ್ಪೀಸೀಸ್ ಅಂತ ನಾವೇನು ಕರಿತೀವಿ, 27 ಲಕ್ಷ. ಎಲ್ಲವೂ ಕೂಡ ಆಹಾರಕ್ಕೆ ಒಡೆದಾಡ್ತಕ್ಕಂಥದ್ದು ಕಂಡುಬರುತ್ತೆ. ಅದು ಈ ಕಡೆ ವೆಜಿಟೇರಿಯನ್ ಆಹಾರ ಆಗಿರ್ಬೋದು ಅಥವಾ ನಾನ್ ವೆಜಿಟೇರಿಯನ್ ಆಹಾರ ಆಗಿರ್ಬೋದು, ಸಸ್ಯಾಹಾರಿ, ಮಾಂಸಾಹಾರಿ, ಹರ್ಬಿವೋರಸ್, ಕಾರ್ನಿವೋರಸ್. ಅದರಲ್ಲಿ ಅತ್ಯಂತ ಹೆಚ್ಚಾಗಿರ್ತಕ್ಕಂಥ ಜೀವರಾಶಿಗಳು ಸಮುದ್ರದಲ್ಲಿ. ಅಲ್ಲಿರ್ತಕ್ಕಂಥ ಒಂದು ಅಂಶ ಅನ್ಯೋನ್ಯತೆ, ಭಾಳಷ್ಟು ಅನ್ಯೋನ್ಯತೆ, ತನ್ನ ತನ್ನ ಕಾಲೋನಿ ಮಾಡಿಕೊಂಡು ಶೇಕಡ ಭೂಮಿಯ 70% ಸಮುದ್ರದಲ್ಲಿರ್ತಕ್ಕಂಥ ಜೀವರಾಶಿಗಳು ಅನ್ಯೋನ್ಯತೆ ಮತ್ತು ಕಾಲೋನೀಸ್ ಮಾಡಿಕೊಂಡು ನೆಮ್ಮದಿಯಾಗಿರ್ತಕ್ಕಂಥದ್ದು. ಅಲ್ಲಿಯ ಅಂಶ ನಾವು ತಗೊಂಡ್ರೆ ವೈಜ್ಞಾನಿಕವಾಗಿ ಆ ವೈಬ್ರೇಷನ್ ತಗೊಂಡ್ರೆ ಉಪ್ಪಿನ ತಂತ್ರ ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ. ಉಪ್ಪಿನ ತಂತ್ರ.
ಉಪ್ಪನ್ನ ನಾವು ಚಂದ್ರನಿಗೆ ಹೋಲಿಸ್ತೀವಿ. ಯಾಕಂದ್ರೆ ಸಮುದ್ರದ ಏರಿಳಿತಗಳು ಚಂದ್ರನಿಂದ ಆಗ್ತಕ್ಕಂಥದ್ದು, ಅಲೆಗಳು ಕೂಡ ಚಂದ್ರನಿಂದ ಆಗ್ತಕ್ಕಂಥದ್ದು. ಚಂದ್ರ ತನ್ನ ಪಥದಲ್ಲಿರಬೇಕಾದ್ರೆ ಭೂಮಿಯ ಸಮೀಪ ಬರ್ತಕ್ಕಂಥ ಒಂದು ಸಮಯ ಮತ್ತೆ ಭೂಮಿಯ ದೂರ ಹೋಗ್ತಕ್ಕಂಥ ಸಮಯ, ಇದನ್ನ ಪೆರಿಜಿ ಆಪೋಜಿ ಅಂತ ಕರೀತಾರೆ. ಪೆರಿಜಿ ಆಪೋಜಿ ಅಂತಲೂ ಕರೀತಾರೆ. ಇಲ್ಲಿ ಚಂದ್ರನ ಒಂದು ಡಿಸ್ಟೆನ್ಸ್ ಪೆರಿಜಿ ಆಪೋಜಿ ಅಂದಾಜು 3 ಲಕ್ಷ ಕಿಲೋಮೀಟರ್ ಅಷ್ಟು ಹತ್ರ ಬರ್ತಕ್ಕಂಥದ್ದು ಚಂದ್ರ, 3 ಲಕ್ಷ ಕಿಲೋಮೀಟರ್ ದೂರ ಹೋಗ್ತಕ್ಕಂಥದ್ದು ಚಂದ್ರ. ಈ ಒಂದು ಸಮಯದಲ್ಲಿ ನಮ್ಮ ಸಮುದ್ರದಲ್ಲಿರ್ತಕ್ಕಂಥ ಒಳಗಡೆ ಕರೆಂಟ್ಸ್ ಪಾಸ್ ಆಗ್ತಕ್ಕಂಥದ್ದು, ಕರೆಂಟ್ಸ್, ಅಂಡರ್ ವಾಟರ್ ಕರೆಂಟ್ಸ್ ಅಂತ ನಾವೇನು ಹೇಳ್ತೀವಿ, ಹೆಚ್ಚಾಗೋದು ಕಮ್ಮಿ ಆಗೋದಾಗುತ್ತೆ. ಅಲ್ಲಿ ನಮ್ಮ ವಾಟರ್ ಬಾಡೀಸ್ ಅಂತ ನಾವೇನು ಕರಿತೀವಿ, ಜಲಚರ ರಾಶಿಗಳು ಅಂತ ನಾವೇನು ಕರಿತೀವಿ, ಅದನ್ನು ಲೈಫ್ ಲೈನ್ನ ಉಳ್ಸೋಕ್ಕೆ ಇದು ಭಾಳ ಹೆಲ್ಪ್ ಮಾಡುತ್ತೆ. ಆಕ್ವಾಟಿಕ್ ಕ್ರಿಯೇಚರ್ಸ್ ಅಂತ ಕರಿಬೋದು. ಇದನ್ನೆಲ್ಲ ನರಿಶ್ ಮಾಡ್ತಕ್ಕಂಥದ್ದು ನರಿಶಿಂಗ್ ಅಂತ ಕರಿತೀವಿ. ಇದನ್ನೆಲ್ಲ ನರಿಶಿಂಗ್ ಮಾಡ್ತಕ್ಕಂಥದ್ದು, ಅದಕ್ಕೆ ಯಾವುದೇ ಒಂದು ಕಾಯಿಲೆ ಬರದೇ ಇರತಕ್ಕಂಥದ್ದು, ಅದಕ್ಕೆ ಬರ್ತಕ್ಕಂಥ ಅಲ್ಲಿ ಬರ್ತಕ್ಕಂಥ ಹಲವಾರು ಎಲ್ಲ ಪ್ರಾಣಿಗೂ ಕಾಯಿಲೆ ಅನ್ನೋದು ಬಂದೇ ಬರುತ್ತೆ, ನೀರಲ್ಲಿರತಕ್ಕಂಥದಕ್ಕೂ ಕಾಯಿಲೆ ಬಂದೇ ಬರುತ್ತೆ. ಈ ಉಪ್ಪು ವಿಶೇಷವಾಗಿ ಆ ಜೀವರಾಶಿಗಳಿಗೆ ಸಹಾಯ ಮಾಡುತ್ತೆ, ಉಪ್ಪಿನ ನೀರು. ಹಾಗೆ ಮನಸ್ಸಿಗೂ ಕಾರಕ ಆಗಿರ್ತಕ್ಕಂಥ ಚಂದ್ರ ಉಪ್ಪನ್ನ ಬಹಳ ವಿಶೇಷವಾಗಿ ನಾವು ತಂತ್ರದ ಮುಖಾಂತರದಲ್ಲಿ ಮಾಡ್ಕೋಬೋದು. ಇಲ್ಲಿ ಮನಸ್ತಾಪಗಳು ಆದಾಗ ಅನೇಕ ತಂತ್ರಗಳಿದಾವೆ ಉಪ್ಪಿನ ತಂತ್ರ. ಅದರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಒಂದು ಸಿಂಪಲ್ ತಂತ್ರ ಹೇಳ್ತೀನಿ. ಈ ಒಂದು ವ್ಯಾಜ್ಯಗಳು ನಡೀತಾ ಇರುತ್ತೆ ಮನೇಲಿ, ಸುಮ್ಮನೆ ತಂದೆ ಮಗನಿಗಾಗಲ್ಲ, ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಅವಾಗವಾಗ ಹತ್ಕೊಂಡ್ಬಿಡುತ್ತೆ. ಅಂಥದ್ದು ವಿಚಾರದಲ್ಲಿ ಯಾವಾಗಲೂ ಪರ್ಮನೆಂಟಾಗಿ ಹಚ್ಕೊಂಡು ದೂರ ಇರ್ತಕ್ಕಂಥದ್ದು ಅದು ಗ್ರಹಗತಿಗಳು. ಗೋಚಾರದಲ್ಲಿ ಅವಾಗವಾಗ ಚೆನ್ನಾಗೇ ಇರ್ತಾರೆ, ಅವಾಗವಾಗ ಏನೋ ಜೋರ್ ಜೋರಾಗಿ ಅವರು ಮಾತಾಡೋದು ನೋಡಿದ್ರೆ ಏನಾಗ್ಬಿಡುತ್ತೋ ಅಂತ ಆ ರೀತಿ ಆಗ್ತಕ್ಕಂಥದ್ದು. ಆಮೇಲೆ ಚೆನ್ನಾಗೇ ಇರ್ತಾರೆ, ಈ ರೀತಿ ಆಗ್ತಕ್ಕಂಥದ್ದು ಗೋಚಾರ ರೀತಿ ಕೆಲವು ಗ್ರಹಗಳು. ಅದನ್ನೆಲ್ಲ ನಿಗ್ರಹಿಸ್ತಕ್ಕಂಥ ಏಕೈಕವಾಗಿರ್ತಕ್ಕಂಥದ್ದು ಮನಸ್ಸು. ಅದು ನಿಗ್ರಹಿಸ್ತಕ್ಕಂಥ ಒಂದು ಗ್ರಹ ಚಂದ್ರ. ಪ್ರತಿನಿತ್ಯ ಎರಡೆರಡು ದಿವಸಕ್ಕೆ ನಮ್ಮ ಆಲೋಚನೆಗಳು ಬದಲಾವಣೆ ಆಗುತ್ತೆ. ದಿನ ಭವಿಷ್ಯದಲ್ಲಿ ನಮಗೆ ಕಾರ್ಯಗಳು ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ನಾನು ಅದನ್ನ ಒಪ್ಪೋದಿಲ್ಲ. ಅತ್ಯಂತ ವೇಗವಾಗಿ ಹೋಗ್ತಕ್ಕಂಥ ಚಂದ್ರ ಪ್ರತಿ 2.5 ದಿವಸಕ್ಕೆ ತನ್ನ ಸ್ಥಾನವನ್ನು ಬದಲಾಯಿಸ್ತಕ್ಕಂಥ ಚಂದ್ರ ಪರಿಸ್ಥಿತಿಯನ್ನು ಬದಲಾಯಿಸ್ತಲ್ಲ, ಮನಸ್ಥಿತಿಯನ್ನು ಬದಲಾಯಿಸ್ತಾ ಇರುತ್ತೆ. ನಾವು ಪ್ರತಿನಿತ್ಯ ಏನಾದರೂ ದಿನ ಭವಿಷ್ಯ ಹೇಳಬೇಕು ಅಂದ್ರೆ ಮನಸ್ಥಿತಿಯ ವಿಚಾರಗಳು ಹೇಳ್ಬೋದೇ ಹೊರತು ಪರಿಸ್ಥಿತಿಯ ವಿಚಾರ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ವೇ ಅಲ್ಲ. ಯಾಕಂದ್ರೆ ಇನ್ನ ಉಳಿದ ಗ್ರಹಗಳು ಯಾವುದೂ ಕೂಡ ಕನಿಷ್ಠ ಪಕ್ಷ 25 ದಿವಸದಿಂದ 2.5 ವರ್ಷದವರೆಗೂ ಬದಲಾವಣೆ ಆಗಲ್ಲ. ಯಾವುದೇ ಮತ್ತೊಂದು ಗ್ರಹ ತಗೊಂಡ್ರೆ ಮಿನಿಮಮ್ 25 ದಿವಸ, 25 ದಿವಸ ಆದಮೇಲೆ ಆ ಗ್ರಹಗಳ ಬದಲಾವಣೆ. ಅದಕ್ಕಿಂತ ಕಮ್ಮಿ ಅಂತಂದ್ರೆ ಚಂದ್ರ. ಚಂದ್ರನ ಬದಲಾವಣೆ 2.25 ದಿವಸ, 2.5 ದಿವಸ ಹೆಚ್ಚು ಕಮ್ಮಿ. ಇಂಥ ಸಂದರ್ಭದಲ್ಲಿ 2.25 ದಿವಸ, 2.5 ದಿವಸ ನಮ್ಮ ಮನಸ್ಥಿತಿಗಳು ಏರಿಳಿತ ಆಗ್ತಕ್ಕಂಥದ್ದು ತೋರಿಸುತ್ತೆ. ಆದರೆ ಪರಿಸ್ಥಿತಿ ಮಾತ್ರ ಪ್ರತಿ ದಿವಸ ಬದಲಾವಣೆ ಆಗ್ತಕ್ಕಂಥದ್ದು ಇಲ್ಲ. ನಾವು ಒಂದು ವಾರ ಭವಿಷ್ಯದಲ್ಲಿ ಒಂದು ವಾರದ ದಿನ ಭವಿಷ್ಯ ನೋಡಿದ್ರೆ, ದಿನಾ ಬರ್ಕೊಂಬಂದ್ರೆ ಅದ್ರಲ್ಲಿ ಯಾವುದೂ ನಡೆದಿರಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಈ ದಿನ ಭವಿಷ್ಯನ ಕೇಳಕ್ ಹೋಗ್ಬೇಡಿ. ಹೀಗೆ ಮುಂದೆ ಇರ್ತಕ್ಕಂಥ ಒಂದು, ಹಿಂದೆ ಇರ್ತಕ್ಕಂಥ ಒಂದು ಸಮಯ ನೋಡಿದಾಗ ಈಗ ಅದೆಲ್ಲ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ಯಾರು ನ್ಯೂಸ್ ಪೇಪರು ದಿನ ಭವಿಷ್ಯ ನೋಡಕ್ ಹೋಗಲ್ಲ, ತುಂಬಾನೇ ಕಮ್ಮಿ ಆಗ್ಬಿಟ್ಟಿದೆ. ಅಂದ್ರೆ ಎಷ್ಟೋ ನ್ಯೂಸ್ ಪೇಪರ್ಗಳು ಮತ್ತೆ ಎಷ್ಟೋ ವಾಹಿನಿಲಿ ಕೂಡ ಈ ದಿನ ಭವಿಷ್ಯ ಬರೋದು ನಿಂತೋಗಿದೆ. ಯಾಕಂದ್ರೆ ಎಲ್ಲರೂ ವಿಚಾರವಾದಿಗಳಾಗಿದ್ದಾರೆ. ಪ್ರತಿನಿತ್ಯ ಬದಲಾವಣೆ ಆಗಕ್ಕೆ ಅಲ್ಲಿ ಏನಿದೆ, ಪ್ರತಿನಿತ್ಯ ಒಬ್ರು ಆಫೀಸ್ಗೆ ಹೋಗ್ತಾರೆ ಬರ್ತಾರೆ, ಒಂದು ತಿಂಗಳಲ್ಲಿ ಈ ತಿಂಗಳಲ್ಲಿ ಏನಾಯ್ತು, ಇಲ್ಲ ಸರ್ ಕ್ಲೀನಾಗಿ ಬೆಳಗ್ಗೆ ಆಫೀಸ್ಗೆ ಹೋದ್ವಿ ಬಂದ್ವಿ, ಒಂದು ತಿಂಗಳಲ್ಲಿ ಏನು ಅಂಥವೇನು ಬದಲಾವಣೆ ಏನೂ ಆಗಿರಲಿಲ್ಲ. ಅಲ್ಲಿ ಪ್ರತಿನಿತ್ಯ ಆಗ್ತಕ್ಕಂಥದ್ದು ಮೇಲ್ವಿಚಾರಕರಿಂದ ನಿಮಗೆ ತೊಂದರೆ ಅಥವಾ ಮೇಲ್ವಿಚಾರಕರಿಂದ ಇದು, ಅದು ಪ್ರತಿನಿತ್ಯ ಅದು ಇದ್ದೇ ಇರುತ್ತೆ. ಅದು ಹೇಳದೆ ಹೋದ್ರೂ ನಡೆಯುತ್ತೆ, ಹೇಳಿದ್ರು ನಡೆಯುತ್ತೆ. ಅದು ಸಾಮಾನ್ಯವಾಗಿರ್ತಕ್ಕಂಥ ಕಾಮನ್ ಸೆನ್ಸ್.
ಯಾಕಂದರೆ ಕಾಮನ್ ಸೆನ್ಸ್ ಯೂಸ್ ಮಾಡಿಕೊಂಡು ನಾವು ಜ್ಯೋತಿಷ್ಯನ ವಿಚಾರಗಳನ್ನ ಹೇಳಬೇಕೇ ಹೊರತು ಈ ದಿನ ಭವಿಷ್ಯ ಹೇಳಿ ಅಲ್ಲಿ ಬರ್ತಕ್ಕಂಥದ್ದು ಆಗದೇ ಇದ್ದಾಗ ಸ್ವಲ್ಪ ಶಾಸ್ತ್ರದ ಮೇಲೆ ಅಪನಂಬಿಕೆ ಬರ್ತಕ್ಕಂಥದ್ದು ಖಂಡಿತ. ಯಾರ್ಯಾರು ದಿನ ಭವಿಷ್ಯ ಹೇಳ್ತಾರೆ ಖಂಡಿತ ಶಾಸ್ತ್ರದ ಮೇಲೆ ಅಪನಂಬಿಕೆ. ಒಳ್ಳೆಯ ವಿಚಾರಗಳು ಜಾಸ್ತಿ ಹೆಚ್ಚಾಗಿ ಹೇಳಲ್ಲ, ಯಾಕಂದ್ರೆ ಜನಗಳಿಗೆ ಕೆಟ್ಟದ್ದು ಅಂದ್ರೆ ಬಹಳ ಇಷ್ಟ. ಅದು ಯಾವುದೇ ವಿಚಾರ ಇರ್ಬೋದು, ಒಬ್ಬ ಮನುಷ್ಯನ ವಿಚಾರನೂ ಇರ್ಬೋದು, ವೈಯಕ್ತಿಕ ವಿಚಾರನೂ ಇರ್ಬೋದು. ವೈಯಕ್ತಿಕ ವಿಚಾರದಲ್ಲಿ ಕೆಟ್ಟದ್ದನ್ನ ಕೇಳಬೇಕು ಅಂದ್ರೆ ನಾಲ್ಕು ಕಿವಿಗಳು, ಅದು ಇನ್ನೆರಡು ಕಿವಿ ಎಲ್ಲಿಂದ ನಿಗರ್ಕೊಳ್ಳುತ್ತೋ ಗೊತ್ತಿಲ್ಲ, ನಾಲ್ಕು ಕಿವಿಗಳು ಚುರುಕಾಗ್ತವೆ. ಒಳ್ಳೇದು ಹೇಳಿದ್ರೆ ಈ ವ್ಯಕ್ತಿ ಇಂತಿಂಥದ್ದು ಮಾಡಿದ್ದಾರೆ, ಒಳ್ಳೇದು ಹೇಳಿದ್ರೆ ಇಲ್ಲ. ಕೆಟ್ಟ ವಿಚಾರಕ್ಕೆ, ಕೆಟ್ಟ ಒಂದು ವಿಚಾರಕ್ಕೆ ಕಲಿಯುಗದಲ್ಲಿ ಹೆಚ್ಚು ಮನ್ನಣೆ ಮತ್ತೆ ಅದಕ್ಕೆ ಹೆಚ್ಚು ವಿಚಾರ ಆಪಾದನೆ ಬರ್ತಕ್ಕಂಥದ್ದು ಸಹಜ. ಸತ್ಯ ಅಸತ್ಯಗಳನ್ನು ನೋಡಿಕೊಂಡು ನಾವು ವಿಮರ್ಶೆ ಮಾಡ್ತಕ್ಕಂಥದ್ದು ಗುರುವಿನ ತತ್ವ. ಸಾಮಾನ್ಯ ಜನರಲ್ಲಿ ಬುಧನ ತತ್ವನೇ ಹೆಚ್ಚು. ಅದಕ್ಕೆ ಎಷ್ಟೊಂದು ಸಂಸಾರಗಳಲ್ಲಿ ನಿಷ್ಠೂರ ಜಾಸ್ತಿ ಆಗ್ತಕ್ಕಂಥದ್ದು. ನಮ್ಮನ್ನು ನೋಡಿದ್ರೆ ಯಾರು ಕಂಡ್ರು ಆಗಲ್ಲ ಅಂತಕ್ಕಂಥದ್ದು ಬುಧ ವೀಕ್ ಇದ್ದಾಗ ಅಥವಾ ಬುಧ ನಿಮಗೆ ನೆಗೆಟಿವ್ ಹೌಸಸ್ಸಲ್ಲಿದ್ದಾಗ. ಬುಧನ ಕೆಲಸ ಕಲಿಯುಗದಲ್ಲಿ ಇಲ್ಲಿ ಏಕೈಕವಾಗಿರ್ತಕ್ಕಂಥದ್ದು ಎರಡೇ ಗ್ರಹ, ಸ್ಟ್ರಾಂಗ್ ಗ್ರಹ ಈ ಕಲಿಯುಗಕ್ಕೆ ಬೇಕಾಗಿರ್ತಕ್ಕಂಥದ್ದು. ಒಂದು ಗುರು, ಅದು ಒಳ್ಳೆ ಕಡೆ ಇರಬೇಕು, ಮತ್ತೆ ಶುಕ್ರ. ಇವೆರಡೇ ಈ ಕಲಿಯುಗದಲ್ಲಿ ನೀವೇನಾದರೂ ಒಳ್ಳೇದು ನಡೀತಾ ಇದೆ ನಿಮ್ಮ ಜೀವನದಲ್ಲಿ ಅಂತ ಇವೆರಡೇ ಗ್ರಹ. ಅದರಲ್ಲಿ ವಿಶೇಷವಾಗಿ ಏನಾದ್ರು ಗುರು ವಕ್ರಿ ಆಗಿದ್ರೆ ಒನ್ ಆಫ್ the worst. ಗುರು ವಕ್ರಿ ಆಗಿರಬಾರ್ದು ಜಾತಕದಲ್ಲಿ. ಇದನ್ನೆಲ್ಲಾನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಮ್ಮ ಚಂದ್ರ. ಇದನ್ನ ನಿಗ್ರಹಿಸ್ತಕ್ಕಂಥದ್ದು, ಬುಧನ್ನೂ ಕಂಟ್ರೋಲ್ ಮಾಡ್ತಕ್ಕಂಥ ಏಕೈಕವಾಗಿರ್ತಕ್ಕಂಥದ್ದು ಚಂದ್ರ. ಗುರುನೂ ಕಂಟ್ರೋಲ್ ಮಾಡ್ತಾನೆ ಚಂದ್ರ, ಅದಕ್ಕೆ ಗಜಕೇಸರಿ ಯೋಗ ಅಂತಾರೆ. ಮಂಗಳನೂ ಕಂಟ್ರೋಲ್ ಮಾಡ್ತಾನೆ ಚಂದ್ರ, ಅದನ್ನ ಶಶಿಮಂಗಳ ಯೋಗ ಅಂತಾರೆ. ಶನಿ ಮತ್ತೆ ಚಂದ್ರ ಕೂಡ ಒಳ್ಳೆ ಕಾಂಬಿನೇಷನ್, ಆದ್ರೆ ರಾಹು ಮತ್ತೆ ಕೇತು ಜೊತೆ ಅಷ್ಟು ಒಳ್ಳೇದಲ್ಲ. ಬುಧನ ಜೊತೆನೂ ಕೂಡ ಚಂದ್ರ ಒಳ್ಳೇದಲ್ಲ. ಬುಧನ ಜೊತೆ ಚಂದ್ರ ಸೇರಿದ್ರೆ ಒಳ್ಳೆ ಮನಸ್ಸು, ಆ ಬುಧನ ಕಪಟತನದಿಂದ ಕನ್ನಿಂಗ್ನೆಸ್ ಆಗ್ತಕ್ಕಂಥದ್ದು. ಚಂದ್ರ ಮತ್ತೆ ಬುಧ ಕಾಂಬಿನೇಷನ್ ಕನ್ನಿಂಗ್ನೆಸ್ ಜಾಸ್ತಿ ಬರ್ತಕ್ಕಂಥದ್ದು. ಬುಧನೂ ಸ್ವಲ್ಪ ಸ್ಪೀಡಾಗಿ ಹೋಗ್ತಾನೆ, ಚಂದ್ರ ಬಿಟ್ಟರೆ ನೆಕ್ಸ್ಟ್ ಬಹಳ ಸ್ಪೀಡಾಗಿ ಮನೆಗಳನ್ನ ಬದಲಾಯಿಸ್ತಕ್ಕಂಥದ್ದು ಅಂದ್ರೆ ಬುಧ. ಸೊ ಆದ್ದರಿಂದ ಕಲಿಯುಗದಲ್ಲಿ ಈ ಕಿವಿಲಿ ಕೇಳಿ ಇನ್ನೊಂದು ಕಿವಿಲಿ ಬಿಡ್ತಕ್ಕಂಥದ್ದು ಸೂಕ್ತ. ಅದನ್ನು ನಾವೆಲ್ಲರೂ ಪ್ರಾಕ್ಟೀಸ್ ಮಾಡ್ಕೋಬೇಕು. ಯಾರಿಗೇನೇ ಆಗಲಿ ಒಂದು ದಿವಸ ನಮ್ಮನ್ನು ಆಡ್ಕೊಳ್ಳೋರು ಇರ್ತಾರೆ, ನಮ್ಮನ್ನು ಮಾತಾಡೋರು ಇರ್ತಾರೆ, ನಮಗೂ ಹೇಳೋರು ಇರ್ತಾರೆ.
ಸತ್ಯವಾಗಿ ಕಂಡ್ರೂ ಪರೋಕ್ಷವಾಗಿ ನೋಡಬೇಕು ಅನ್ನೋದು ಕಲಿಯುಗದಲ್ಲಿ ಎಲ್ಲರೂ ಕಲಿಬೇಕಾಗಿರ್ತಕ್ಕಂಥದ್ದು. ಸತ್ಯವಾಗಿ ಕಂಡರೂ ಪರೋಕ್ಷವಾಗಿ ನೋಡಬೇಕು. ಯಾಕಂದ್ರೆ ಸತ್ಯವಾಗಿ ಕಂಡಿರ್ತಕ್ಕಂಥದ್ದು ಬುಧ ಇರ್ಬೋದು, ಪರೋಕ್ಷವಾಗಿ ಕಂಡಿರ್ತಕ್ಕಂಥದ್ದು ಗುರು ಶುಕ್ರರಾಗ್ತಾರೆ. ಇದೆಲ್ಲದಕ್ಕಿಂತ ಮೇಲೆ ಇರ್ತಕ್ಕಂಥ ಮನಸ್ಸು ಚಂದ್ರ, ಕುಗ್ಗದಂಗೆ ನೋಡ್ಕೊಳ್ತಕ್ಕಂಥದ್ದು ಚಂದ್ರ, ಅದು ಉಪ್ಪಿನ ಅಂಶ. ಯಾವುದೇ ಕಾಲಕ್ಕೂ ಮನಸ್ಸು ಕೆಟ್ಟಿದ್ದಾಗ ಕೇತುವಿನ ಒಂದು ಅಂಶ ಆಗಿರ್ತಕ್ಕಂಥ ನಿಂಬೆಹಣ್ಣು, ಹಾಗೆ ಗುರುವಿನ ತತ್ವ ಇರ್ತಕ್ಕಂಥ ಹಳದಿ ಬಣ್ಣ, ಹಳದಿ ಕಲರ್ ಇರ್ತಕ್ಕಂಥದ್ದು, ಗ್ರೀನ್ ಕಲರ್ ಅಲ್ಲ, ಹಳದಿ ಕಲರ್ ನಿಂಬೆಹಣ್ಣು ವೆರಿ ಇಂಪಾರ್ಟೆಂಟ್. ಇದನ್ನ ಅರ್ಧ ಭಾಗ ಮಾತ್ರ ಕಟ್ ಮಾಡಿ ಚಂದ್ರ ಇರ್ತಕ್ಕಂಥ ಉಪ್ಪನ್ನು ತಗೊಂಡು ಶುಕ್ರ ಇರ್ತಕ್ಕಂಥ ಸಕ್ಕರೆಯನ್ನು ತಗೊಂಡು ಎರಡೂ ಬೆರೆಸಿ ಆ ಅರ್ಧ ಭಾಗ ಇರ್ತಕ್ಕಂಥ ನಿಂಬೆಹಣ್ಣಿಗೆ ತುಂಬಿ ಯಾರ್ಯಾರು ಈ ರೀತಿ ಗಲಾಟೆ ಮಾಡ್ತಾ ಇರ್ತಾರೆ ಒಬ್ರೊಬ್ರಿಗೂ ಒಂದೊಂದು ನಿಂಬೆಹಣ್ಣ ನಿವಾಳಿಸಿ ಆಚೆ ಹೋಗಿ ಅವ್ರ ಕೈಲಿ ತುಳಿಸ್ತಕ್ಕಂಥದ್ದು ಮಾಡಿದ್ರೆ ಅನೇಕ ಕೆಟ್ಟ ದೃಷ್ಟಿ ಇರ್ಬೋದು, ಅವಮಾನ ಇರ್ಬೋದು, ಅಥವಾ ನಿಷ್ಠೂರುಗಳಿರ್ಬೋದು, ಅಥವಾ ಈ ಬುಧನ ಅಂಶ ಆಗಿರ್ತಕ್ಕಂಥ ನೆಗೆಟಿವ್ ಟಾಕ್ಸ್, ತುಂಬ ನೆಗೆಟಿವ್ ಟಾಕ್ಸ್ ಮಾತಾಡ್ತಾರೆ. ಒಬ್ಬ ವ್ಯಕ್ತಿ ಬಹಳ ಎತ್ತರಕ್ಕೆ ಬೆಳೆದಾಗ ಅವನು ಮಾಡಿರ್ತಕ್ಕಂಥ ಸಾಧನೆಯನ್ನ ಸೈಡ್ಗಿಟ್ಟು ಅವನ ಸಣ್ಣ ನ್ಯೂನ್ಯತೆಯನ್ನ ಎತ್ತಿ ಹಿಡಿತಕ್ಕಂಥದ್ದೇ ಕಲಿಯುಗ. ಅದಕ್ಕೆ ಯಾವ ಒಂದು ಕಾರ್ಯಾಂಗ ಕೂಡ ಸರಿಯಾಗಿ ನಡೆಯೋದಿಲ್ಲ. ಯಾವ್ದಾದ್ರು ಒಂದು ಇನ್ಸ್ಟಿಟ್ಯೂಷನ್ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು ಅಂತ ಯಾವ್ದಾದ್ರು ಒಂದು ಹೇಳ್ಬಿಡಿ ನೋಡೋಣ. ಯಾವುದೇ ಅಂಗಗಳು, ಅದು ಎಜುಕೇಷನ್ ಇರ್ಬೋದು, ವೈದ್ಯಕೀಯ ರಂಗ ಇರ್ಬೋದು, ಮೆಡಿಕಲ್ ಫೆಟರ್ನಿಟಿ ಇರ್ಬೋದು, ಎಲ್ಲ ವಿಚಾರದಲ್ಲೂ ಎಲ್ಲ ರಂಗದವರು, ಇನ್ನು ಮಿಕ್ಕ ರಂಗಗಳೆಲ್ಲ ನೀವು ಯಾವುದು ಅಂತ ನೋಡ್ಕೋಬೋದು. ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಅಂತ ನಾವೇನು ಕರಿತೀವಿ, ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ ಹೇಳ್ಬಿಡಿ, ಇನ್ಕ್ಲೂಡಿಂಗ್ ಟೆಂಪಲ್, ಇನ್ಕ್ಲೂಡಿಂಗ್ ದೇವಸ್ಥಾನ. ದೇವಸ್ಥಾನಗಳಲ್ಲಿ ಅಲ್ಲೂ ಕೂಡ ಕಮರ್ಷಿಯಲ್ ಅಂತ ಕರೆದು ಬಿಡ್ತೀವಿ ನಾವು. ಆ ರೀತಿ ಇರ್ತಕ್ಕಂಥ ಈ ಕಲಿಯುಗದಲ್ಲಿ ಇನ್ನು ಮುಂದಿನ 5000 ವರ್ಷಗಳ ನಂತರ, ನಾನು ಮಾತಾಡ್ತಾ ಇರೋದು 5000 ವರ್ಷಗಳ ನಂತರ, ಕಾಲಕ್ರಮೇಣ ಯಾರಿಗೆ ಯಾರು ಕೇರ್ ಮಾಡದೇ ಇರತಕ್ಕಂಥ ಪರಿಸ್ಥಿತಿ ಬರೀ ಭಾರತಕ್ಕಲ್ಲ, ವರ್ಲ್ಡ್ ವೈಡ್ ಆಗ್ಬಿಡುತ್ತೆ. ಯಾರಿಗ್ಯಾರು ತಲೆನ್ನೇ ಕೆಡಿಸ್ಕೊಳ್ಳಲ್ಲ.
ತಲೆಯನ್ನೇ ಕೆಡಿಸ್ಕೊಳ್ಳಲ್ಲ ಯಾರು. ಯಾರು ಏನು ಹೇಳಿದ್ರು ಅಲ್ಲಿ ಒಬ್ರಿಗಿನ ಒಬ್ರು ಶೋ ಜಾಸ್ತಿ ಆಗ್ಬಿಡುತ್ತೆ. ಎಷ್ಟೇ ಮಾತಾಡಿದ್ರು ಕೂಡ, ಎಷ್ಟೇ ಹೇಳಿದ್ರು ಕೂಡ, ಎಷ್ಟೇ ವಿಚಾರ ಹೇಳಿದ್ರು ಕೂಡ ಪ್ರತಿಯೊಬ್ಬ ಕೂಡ ಒಂದು ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಅದು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ, point by point, point by point. ಬಹಳ ಶೀಘ್ರವಾಗಿ ಕಲಿಯುಗದಲ್ಲಿ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಜಾಸ್ತಿ ಆಗ್ತಾ ಇದ್ದಂಗೆ ಎಲ್ಲಾನು ಕಲಿಯುಗದಲ್ಲಿ ಮುಗಿದೋಗ್ಬೇಕು. ಎವ್ರಿಥಿಂಗ್ ಅಲ್ಲಿ ಸಮುದ್ರದಲ್ಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳನ್ನು ತಗೊಂಡು ಕೊಂದು ತಿಂತಕ್ಕಂಥ ದಿವಸ ಬಂದ್ಬಿಡುತ್ತೆ. ಆಲ್ರೆಡಿ ಎಷ್ಟೊಂದು ನಾವು ಕೇಳಿರ್ತೀವಿ. ಜಸ್ಟ್ ಒಂದು ಸೂಪ್ಗೋಸ್ಕರ, ಒಂದು ಸೂಪ್ ಅಂತ ಹೇಳ್ತಾರೆ, ಸೂಪ್ಗೋಸ್ಕರ ಶಾರ್ಕ್ ಅನ್ನೋ ಒಂದು ಮೀನು ಬರುತ್ತೆ, ಶಾರ್ಕ್ಸ್ ಅಂತ ಹೇಳ್ತೀವಿ. ಲಕ್ಷಾಂತರ ಕೊಲ್ತಾ ಇದ್ದಾರೆ, ಅದೆಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅಲ್ಲಿ ನಮ್ಮ eco balance, flora and fauna imbalance ಆಗುತ್ತೆ. ಯಾವಾಗ ಜೀವರಾಶಿಗಳು ಒಳಗಡೆ ಸಂಚಾರ ಮಾಡ್ತಾ ಇರುತ್ತೋ ವಾಟರ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ವಾಟರ್ ಸರ್ಕ್ಯುಲೇಷನ್ ಇಂದ ಸೂರ್ಯನ ಕಿರಣಗಳಿಂದ ವಾಟರ್ ಸರ್ಕ್ಯುಲೇಷನ್ ಹೀಟಪ್ ಆಗುತ್ತೆ. ಆ ಸೂರ್ಯನಿಂದ ಹೀಟಪ್ ಆದಾಗ ಮಳೆಗಳು ಜಾಸ್ತಿ ಬರುತ್ತೆ. ಯಾವಾಗ ಅಲ್ಲಿರ್ತಕ್ಕಂಥ ಜೀವರಾಶಿಗಳನ್ನ ನಾವೆಲ್ಲ ಕಮ್ಮಿ ಮಾಡ್ತಾ ಇರ್ತೀವಿ, ಅದು ಸ್ಟಿಲ್ ಆಗ್ತಾ ಹೋಗುತ್ತೆ. ಸ್ಟಿಲ್ ಆಗ್ತಾ ಇರ್ತಕ್ಕಂಥದ್ದು ಸ್ಟೇಲ್ ಆಗುತ್ತೆ. ಸ್ಟೇಲ್ ಆಗ್ತಕ್ಕಂಥದ್ದು ಆ ಸರ್ಕ್ಯುಲೇಷನ್ ಇಲ್ಲದೆ ಜಾಸ್ತಿ ಆವಿ ಆಗಕ್ಕೆ ಕಮ್ಮಿ ಆಗುತ್ತೆ, ಮಳೆಗಳು ಕಮ್ಮಿ ಆಗುತ್ತೆ. Everything will go for a disaster. ಆದರೆ ಏನು ಜಾಸ್ತಿ ಆಗುತ್ತೆ ಅಂದರೆ ಒಬ್ಬೊಬ್ಬ ಮನುಷ್ಯನಲ್ಲೂ ಸ್ವಾರ್ಥತನ ಜಾಸ್ತಿ ಆಗ್ತಾ ಹೋಗುತ್ತೆ, ಹೈಯೆಸ್ಟ್ ಲೆವೆಲ್. ಇನ್ನೊಬ್ಬ ಏನು ತಪ್ಪು ಮಾಡ್ದ ಅಂತ ಕಂಡುಹಿಡಿಯೋದೇ ಒಂದು ಹೆಚ್ಚಾಗ್ಬಿಡುತ್ತೆ ಮುಂದಿನ ದಿನಮಾನಗಳಲ್ಲಿ. ಏನು ತಪ್ಪು ಮಾಡ್ದ ಅವನು, ಒಂದು ಸಣ್ಣ ತಪ್ಪಿಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರನ್ನ ಅವರು ಮಾಡ್ತಾ ಇರ್ತಕ್ಕ ಕೆಲಸ ಇನ್ನೊಬ್ರು ಅವ್ರ ತಪ್ಪನ್ನ ಕಂಡುಹಿಡಿಯಕ್ಕೆ ಕಾಯ್ತಾ ಇರ್ತಾರೆ, ಅದು ಅವ್ರಿಗೆ ಗೊತ್ತಾಗೋದಿಲ್ಲ. ಬಹಳಷ್ಟು ನೆಗೆಟಿವ್ ಮುಂದೆ ಬರ್ತಕ್ಕಂಥದ್ದು. ಆದರೆ ಅದರಲ್ಲಿ ಒಳ್ಳೆಯದನ್ನ ಆರಿಸ್ಕೊಂಡು ಹೇಳ್ತಾ ಹೋಗ್ತಾ ಇರೋದೇ ಜ್ಯೋತಿಷ್ಯ ಆಗಬೇಕಾಗುತ್ತೆ ಮುಂದೆ. ಉಪ್ಪಿನ ತಂತ್ರ, ಒಂದು ನಿಂಬೆಹಣ್ಣು ಅರ್ಧ ಭಾಗದಲ್ಲಿ ಚಾಕುವಲ್ಲಿ ಕಟ್ ಮಾಡಿ, ಸಕ್ಕರೆ ಮತ್ತೆ ಉಪ್ಪನ್ನು ಎರಡನ್ನೂ ಮಿಶ್ರಣ ಮಾಡಿ, ಪ್ರಮಾಣ ನಿಮ್ಮದು, ಅದರೊಳಗಡೆ ತುಂಬಿ ಯಾರು ಈ ರೀತಿಯಾಗಿರ್ತಕ್ಕಂಥ ವ್ಯಾಜ್ಯಗಳಿಗೆ, ಮನೆಯಲ್ಲಿ ವ್ಯಾಜ್ಯಗಳು ಇರ್ತಕ್ಕಂಥದ್ದು ಅಥವಾ ಅಪನಂಬಿಕೆ ಇರ್ತಕ್ಕಂಥದ್ದು ಅಥವಾ ನಿಷ್ಠೂರ ಇರ್ತಕ್ಕಂಥದ್ದು ನಿವಾರಿಸ್ತಕ್ಕಂಥದ್ದು ಮಾಡಬೇಕು. ಓಂ ಸೋಂ ಸೋಮಾಯ ನಮಃ ಅಂತ 13 ಸತಿ ಹೇಳಿ ನಿವಾರಿಸಿ, ಮನೆಯಿಂದ ಆಚೆ ಇರ್ತಕ್ಕಂಥ ಒಂದು ಗೇಟಿನ ಹತ್ರ ಎಡಗಾಲಿನಲ್ಲಿ ಅದನ್ನು ತುಳಿತಕ್ಕಂಥದ್ದು. ಎಡಗಾಲಿನಲ್ಲಿ ಅದನ್ನು ತುಳಿದ್ರೆ ಖಂಡಿತ ಸ್ವಲ್ಪ ಮಟ್ಟಿಗೆ ಅದು ಒಂದು ಸತಿ ಹೋಗಲ್ಲ. ಇದು ಏನಾಗುತ್ತೆ, ನಿಮ್ಮ ಮೇಲೆ ಒಂದು ದೃಷ್ಟಿ ಅಂತ ಹೇಳ್ತಾರಲ್ಲ, ಅದು ಕಮ್ಮಿ ಆಗುತ್ತೆ. Everything comes on the focus. It's the focus which is the problem. ಅನೇಕರು ಅನೇಕ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಫೋಕಸ್ಗೆ ಬರಲ್ಲ. ಇನ್ನು ಅನೇಕ ಹೆಚ್ಚು ಜನಗಳು ಕಚಡ ಕೆಲಸ ಮಾಡ್ತಾ ಇರ್ತಾರೆ, ಅವರು ಫೋಕಸ್ ಬರಲ್ಲ. ಎಲ್ಲೋ ಅಲ್ಲೂ ಇಲ್ಲಿ ಬಂದು ಫೋಕಸ್ಗೆ ಬರ್ತಕ್ಕಂಥವ್ರು ಕೆಲವರು ಸ್ವಲ್ಪ ಡಿಫೋಕಸ್ ಆಗಬೇಕು, ಎಸ್ಪೆಷಲಿ ನೆಗೆಟಿವಿಟಿಯಲ್ಲಿ. ಈ ಒಂದು ಸಣ್ಣ ತಂತ್ರ ಮಾಡಿ ಖಂಡಿತ ಇದನ್ನು ಅವಾಗವಾಗ ಬರೆದಿಟ್ಕೋಬೇಕು. ಹಿಂದಿನ ಕಾಲದಲ್ಲಿ ಇವೆಲ್ಲ ಮಾಡ್ತಾ ಇದ್ರು, ನಾವೆಲ್ಲ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ಅದನ್ನು ಮಾಡಿ ಖಂಡಿತ ನಮ್ಮ ಜೀವನ, ನಮ್ಮ ಲೈಫು. ಯಾಕಂದರೆ ಕಲಿಯುಗದಲ್ಲಿ ವಾರ್ ಝೋನಲ್ಲಿ ಇರ್ಬೇಕಾದ್ರೆ ನಾವು ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿರಬೇಕು. We are in a war zone, we are not in a very peaceful zone, we are in a war zone. ಅರ್ಥ ಆಯ್ತಲ್ಲ? ಒಂದು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಬಾಂಗ್ಲಾದೇಶದಲ್ಲಿ ಏನೇನು ಮಾಡಿದ್ರು, so we are in a war zone. So very difficult Kaliyuga, very dangerous Kaliyuga. ಯಾರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡಿ, ಯಾರಿಗೇನಾಯ್ತೋ ತಲೆ ಕೆಡಿಸ್ಕೊಬೇಡಿ. ಎಲ್ಲರಿಗೂ ಒಂದು ದಿವಸ ಒಂದು ಅವಮಾನನೂ ಆಗುತ್ತೆ, ಸನ್ಮಾನನೂ ಆಗುತ್ತೆ. ಎಲ್ಲದಕ್ಕೂ ರೆಡಿ ಇರಿ. ಅವರವ್ರ ಯೋಗ್ಯತೆಗೆ, ಅವರವರ ಯೋಗ್ಯತೆಗೆ ತಕ್ಕ ಮಟ್ಟಿಗೆ ಇದು ನಡೀತಾ ಬರ್ತಾ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ನಾವು ಸತ್ಯಯುಗದಲ್ಲಿ ಇಲ್ಲ. We are in the black era, which is Kaliyuga, which is a very dangerous yuga. It will take anybody to the highest level. ಒಬ್ಬ ಕುಖ್ಯಾತಿನೂ ಮೇಲಕ್ಕೆ ತಗೊಂಡೋಗಿ ಕೂರಿಸುತ್ತೆ, ಒಬ್ಬ ಒಳ್ಳೆ ಮನುಷ್ಯನ ತಗೊಂಡೋಗಿ ರೋಡ್ಗೂ ಹಾಕ್ತಕ್ಕಂಥದ್ದು. ವೆರಿ ಡೇಂಜರಸ್ ಇರ್ತಕ್ಕಂಥದ್ದು.